ಜೂನ್ ಮೂವತ್ತರಂದು ನಡೆದ big boss ಪ್ರೆಸ್ ಮೀಟ್ನಲ್ಲಿ big boss ತಂಡದಿಂದ ಅಧಿಕೃತವಾಗಿ ಈ ಬಾರಿಯ big boss season ಹನ್ನೆರಡನ್ನು kiccha sudeep ಅವರೇ ಹೋಸ್ಟ್ ಆಗಿ ಮುಂದುವರಿಸಲಿದ್ದಾರೆ ಎಂದು ಘೋಷಿಸಲಾಗಿದೆ. ಸೀಸನ್ ಹನ್ನೊಂದು ಮುಗಿದ ನಂತರ kiccha sudeep ಅವರು ನಾನು ಮುಂದಿನ ಸೀಸನ್ನಲ್ಲಿ ಹೋಸ್ಟ್ ಆಗಿ ಕಾರ್ಯನಿರ್ವಹಿಸುವುದಿಲ್ಲ ಎಂದು ಹೇಳಿಕೊಂಡಿದ್ದರು. ಆದರೆ ಈಗ ಮತ್ತೆ kiccha sudeep ಅವರೇ ಸೀಸನ್ ಹನ್ನೆರಡನ್ನು ಹೋಸ್ಟ್ ಮಾಡಲಿದ್ದಾರೆ ಎಂದು ಘೋಷಿಸಲಾಗಿದೆ. ಇದರಿಂದ kiccha sudeep ಅಭಿಮಾನಿಗಳಿಗೆ ಹಾಗೂ ಬಿಗ್ ಬಾಸ್ನ ಅಭಿಮಾನಿಗಳಿಗೆ ಸಂತಸವಾಗಿದೆ. ಈ ಬಗ್ಗೆ ಕಿಚ್ಚ ಅವರನ್ನು ಕೇಳಿದಾಗ ನನಗೆ ಅವರು ರಿಕ್ವೆಸ್ಟ್ ಮಾಡಿಕೊಂಡರು, ಹಾಗಾಗಿ ನಾನು ಒಪ್ಪಿಕೊಂಡೆ ಎಂದು kiccha sudeep ಅವರು ಹೇಳಿದ್ದಾರೆ. ಇದಾದ ಮೇಲೆ ಸ್ಪರ್ಧಿಗಳ ಆಯ್ಕೆಯ ವಿಚಾರದ ಮೇಲೆ ಮಾತನಾಡಿದ big boss ತಂಡ, ಈ ಬಾರಿ ಕಾಂಟ್ರವರ್ಸಿ ಮಾಡಿಕೊಂಡಿರುವಂತಹ ಸ್ಪರ್ಧಿಗಳನ್ನು ಆಯ್ಕೆ ಮಾಡುವುದಿಲ್ಲ ಎಂದು ಹೇಳಿಕೊಂಡಿದೆ. ಈ ಬಾರಿ ಕೇವಲ ಟ್ಯಾಲೆಂಟೆಡ್ ಸ್ಪರ್ಧಿಗಳಿಗೆ ಅವಕಾಶ ನೀಡಬೇಕು ಎಂದು ನಿರ್ಧಾರ ತೆಗೆದುಕೊಂಡಿದ್ದೇವೆ ಎಂದು big boss ತಂಡದಿಂದ ಹೇಳಿಕೊಂಡಿದ್ದಾರೆ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.